ಎಲ್ಲಿ ಹೋಗ್ಯಾರ ರೂಪ ಮಬ್ಬ ಹಡ್ಸಿಕೊಡ್ರ. ಏನು ಇವ್ರದ್ದು ಎಷ್ಟು ದಾರಿ ನೋಡ್ಬೇಕು, ಲಘು ಬರಾಕ ತಯಾರಿಲ್ಲಪ್ಪ.
ಚಾಕು ಬಂದ್ ನಿಂತ ನೋಡ್ಲಿ ಚಾಕು. ಏ
ಏ ಎಲ್ಲಿ ಹೋಗಿದ್ದಿಲ್ಲಿ ಬಾ ಪಟ್ನೆ.
ನಿಮ್ಮ ಮನುಷ್ಯನಾಗ ಹೋಗಿದ್ದೆ ನಾನು.
ಎಲ್ಲೇ ಮನಸ್ನ್ಯಾಗ
ಹಾ. ಏಯ್, ಮಿನದಾರ್ಲಿ ಊರ್ಲ ಹಾಕ್ಲೆ ನಿನ್ನ.
ಇಲ್ಲೇ ನೋಡೆ. ನಳ್ಳಿ ಭಾಳ ಮಾಡಿದ್ದಿ.
ಏ ಎಟ್ ನಾಟಕ ಮಾಡತ್ತಿರ್ಲಿ ಬಿಡ್ರಿ ಅದೆಲ್ಲ.
ಹಾ,
ಚಾ ಕುಡಿಸ್ ನಡ್ರಿ.
ರೊಕ್ಕ ತಂದಿ? ಆ ಏ ರೊಕ್ಕ ತಂದಿ?
ಮಾತಾಡತ್ತಲ್ಲಿ
ದೊಡ್ಡ ಮಾತಿಗೆ ಏನ್ ಕಡಿಮೆ ಇಲ್ಲ ನೀನ. ಅವ್ರ ರೊಕ್ಕ ದುಡ್ಡು ದುಡ್ದು ಎಲ್ಲ ಹೋಟ್ ರ್ಯಾಂಕ್ನಾಗ ಇಟ್ಟು ಬರೋಗ್ರಿ. ಅಲ್ಲಿ ನಮ್ದ ತಿನ್ಕೊಂತ
ಯಾಕ್ಲೆ ಹೊಡ್ಯಾತಿಲ್ಲ?
ನಿಂಗ್ರ ಹೇಳಾಕ್ ಬರ್ತೈತಿ ಇಲ್ಲೋ? ಇವ್ ಒಂದ್ ಸಲ ಕುಡ್ಸ್ಯಾನ ನಮಗ? ಆ ಈ ನಮಗಾರ ಒಂದ್ ಸಲ ಕುಡ್ಸ್ಯಾನ?
ನೀವು ಒಮ್ಮೆ ಕುಡ್ಸಿ ನಮಗ, ಅವರ ಕುಡ್ಸೋದಾಗೈತ್ ಬರೀ.
ಆ
ಹಾ ನೀವ್ ಕುಡ್ಸಿಲ್ಲ ಬರೇ ಕೈ ಎತ್ತೇನ್ಲಿ.
ನೀವ್ ಕುಡ್ಸಾಕ್ರಿ ಇಲ್ಲಿ. ಬರೀ ಹವಾದ್ ಮಾತಾಡ್ತಲ್ಲಿಂದ.
ಎಲ್ಲಿ ನಿಮ್ದು ನಾಟಕ?
ಏ ಏ ಇರ್ಲಿ ಬರ್ಲಿ.
ನಿಮ್ದು ಎಲ್ಲಿ ಮೂರು ಮಂದಿ ಇದೇ ಕಿರಿಕಿರಿ ಕೇಳಾಕ ಆತ್ ನೋಡ್ಲಿ. ನಡ್ಲಿ, ನಾನೇ ಕುಡಿಸ್ತೀನಿ ನಡಿ.
ಹಾ ನೋಡ.
ಸಾಕಾಗ್ಬಿಟ್ಟೈತಿ. ಬಾರಪ್ಪ ಹತ್ರಿ, ನಾನೇ ಇದ್ದೀರಿ, ನಾನೇ ಕುಡಿಸ್ಬೇಕು.
ಏ
ಗಾಡಿ ಮುರಿತಿ ಅಲ್ಲಿ
ಯಾ ಕಾರ್ ಗಾಡಿ ಇದ್ರೆ ಯಾಕೆ ತರುದಿಲ್ಲಪ್ಪ ನೀನ? ಹತ್ರ ಆರಾಮ್ ಹೊಕ್ಕಿದ್ದಪ್ಪ. ಇದೊಂದು ದೊಡ್ಡ ಸ್ಕೂಟಿ ತರ್ತಿ, ಇದ್ರ ಹತ್ತು ಕೊಡ್ದ ಪಂಚರ್ ಹಾಕಿತ್ತಪ್ಪ.
ಏ ಇದ್ರಾಗ ಹೂನ್ಲೆ
ಎಲ್ಲಿ ಹತ್ತು ಲೇಪ ಮರ?
ಆತಲ್ಲಿ ಆತ ಅಷ್ಟ ಒಳಗೆ ಅಡ್ಜಸ್ಟ್ ಆಗ ಮೂರು ಮಂದಿ ಪಟ್ನ ಆತ.
ಹೂನ್ಲೆ.
ಸಿಗ್ರಿಪ್ಪ ಕಡೆ.
ಏ ಸ್ವಲ್ಪ ಮುಂದ್ ಬಿಡ, ಮುಂದ್ ಮುಂದ್.
ಏ ಗಾಡಿ ಮುರಿತಿಲ್ಲ ನೀ ಗಾಡಿ.
ಓ
ಏ ಏ ಸುಮ್ನಲ್ಲೇ ಸುಮ್ಮದ.
ಹಾ ನಡಿ ನಡಿ.
ಏ ಹಿಡಿಲೆ ಗಾಡಿ ಮುರಿತೀರಿ ನೀವು. ನಡ್ರಿ ನಡ್ಕೊಂಡ್ ಬರ್ರಿ.
ಇಲ್ಲ ಗಾಳಿ ಮುರ್ಕೊಂಡೆ
ಏ ನಳ್ಳೆ ಹಿಡಿಲೆ ನೀನು.
ನಾನ.
ಏ ಹಿಡಿಲೆ.
ಏ ಬೇಡ ಅಣ್ಣ, ಬೇಡ ಬೇಡ ಪ್ಲೀಸ್, ನಾ ಒಬ್ಬನ ಕುಂದಿರ್ತೀನಿ.
ಏ ಬ್ಯಾಳೆ ಅವ್ರ ಜೊತೆ ಬಾಲೆ ನೀ ಹಿಡಿಲೆ.
ಕೊಲ್ತಾನ ಸರಿಲ್ಲ ಅವ. ಏ ಕೊಲ್ತಾನೇನ? ಏ ಹಾಕು ಮಗ, ಎಂತ ಬರೀ ಹೇರಿದಿಲ್ಲಪ್ಪ ಇದಿಗೆ.
ಗೊತ್ತಾಗ್ತಿಲ್ಲ ರೀ ಗಾಡಿ ಅದ.
ಏ ಬಾಯ್ ಬೇಡ, ಚಾ ಕುಡಿಸ್ತಾನ ಬರ್ರಿ.
ನಡೀತೀರಿ ನೀವು ನಡಿ.
ನಡ್ಕೊಂಡ್ ತಗೊಂಡ್ ಬಾಲಿಪ್ಪ.
ಹಾ ನಡಿ ನೀವು ಬರ್ತೀನಿ.
ಏ ಏ, ಸ್ವಲ್ಪ ಜಾಗ ಐತಿ ಹಿಂದೆ.
ದೋಸ್ತ ನಾ ಒಬ್ಲೇ ಅಪ್ಪ, ಒಬ್ಬಲಿ ಅಪ್ಪ, ಕಾಲ್ ನೋವಾಗೈತಿ.
ಏ ಏ ನೀ ಬ್ಯಾಡ್ಲಿ, ನೀ ಕುಂದ್ರಲಿ, ಅಡ್ಜಸ್ಟ್ ಮಾಡ್ಕೋ ಅಷ್ಟೇ.
ಏ ನಾನ
ಏ ಸಾಕು, ಇಬ್ರು ಮಾತಾಡ್ಕೊಂಡ್ ಬರ್ರಿ, ಮಾತಾಡ್ಕೊಂಡ್ ಬರ್ರಿ.
ಏ ಒಂತಿ.
ಹೊಳತ್ರು
ಏ ಅವ್ನ್ ಯಾಕೆ ಹೊಡ್ಯಾಕ್ತಿಲಿ?
ಆಗುರುಡಿಲೆ.
ಆಯ್ತು ಹಾಗಾರ ಹೋಗ್ಬೇಕು. ಏ
ಏ ಹಿಂದ್ ಹಿಂದ್ ಜರಾತಿನ್ಲೆ. ಹೊಡಿ ಹೊಡಿ.
ಇಲ್ಲ ಅಂಗಡಿ ಇಲ್ಲೇ
ಹಾ ಇದೆ ಇದೆ ಹೊಡಿ, ಚಲೋ ಸಿಕ್ಕಿತ್. ಇಲ್ಲ ಕೊಡೆ. ಹಾ ಏನಾರ ತಗೊಳು ನೀನೆ.
ಸುಮ್ಮನೆ ಬರ್ಲಿ ಅವ್ರು ಇಬ್ರು. ಯಾಕೆ ನಾಟಕ ಮಾಡಕ್ಕೆ? ಸ್ವಲ್ಪ ಸುಮ್ಮ ಬರ್ರಿ. ಪಟ್ ಪಟ್ ಬಾ ಅಲ್ಲಿ ಬಾ. ಎಲ್ಲಿ ಹೋಗಿದ್ದೀನಿ?
ಏನ್ಪ ಗಾಡಿ ತಗೊಂಡ್ ಬಂದ್ ಬಂದ್ರಿ, ನಾವ್ ನಡ್ಕೊಂತ ಬರ್ಬೇಕ.
ಉಳ್ಕೊಂಡ್ ಬರ್ಬೇಕಲ್ಲ.
ಆ
ಬೀಳ್ತಿದ್ದೆ ನಾ ಸ್ವಲ್ಪ
ನೀ ಬೀಳ್ತಿದ್ದಿ, ನಾ ಎಡಿ ಬಿದ್ನಿ ಅಂದ್ರ ಹಲ್ಲ ಮುರಿತೈತ್ ನಂದ.
ಹೌದ್ ತಗೊಲೆ, ಗೊತ್ತೈತಿ ಆಟ.
ಗಿರ್ಮಿಟ ಚಾ ಕುಡಿಸ್ಬಾ.
ಗಿರ್ಮಿಟ್ ಗಿರ್ಮಿಟ್ ಏನ್ ಬೇಡ, ಚಾ ಸಾಕ.
ತಗೋಲೆ ಮಲೆ.
ಏ ಬ್ಯಾಡಪ್ಪ, ಚಾ ಅಷ್ಟ ಸಾಕ್ ನಂಗ.
ಕುಂದರ್ಲಿ ಕುಂದರ್ಲೆ, ಮೊದಲು ಕುಂದರ್ಲಿ.
ಏನೋ ಅಂತ ಅದಕ್ಕೆ.
ಒಂದ್ ಕೆಲಸ ಮಾಡೆ, ಚಾ ತಗೊಂಡಪ್ಪ. ನಮ್ ಸಾಕು ಚಾ ಹೇಳ್ಬಿಡ್ರಿ.
ಹಾ
ಹಾಪ ಫುಲ್ ಫುಲ್
ಪಾಪ ಏ
ಹಾಪ್ ಹೇಳಿಪ್ಪ.
ಫುಲ್ ಲೇ.
ಒಂದ್ ದಿವಸ ರೊಕ್ಕ ಕೊಟ್ಟಿರಿ ಮೂರು ಮಂದಿ. ಇದು ಚಾರ್ಜ್ ನಾನ ಕೊಡ್ಬೇಕು ಈಗ ಗೊತ್ತೇನ?
ಮೊನ್ನೆ ನಾ ಊಟ ಮಾಡ್ಸೇನಲ್ಲಿ. ಮೊನ್ನೆ ಮನಿ ಬಾಜುದವ್ರದ ಗ್ಯಾರ್ವಿ ಇದ್ದಾಗ ನಾ ಬಂದ್ ಊಟ ಮಾಡ್ಸಿದೆ ಅಲ್ಲೋ.
ಇಲ್ಲ ರೀ, ಬಾಜು ಬಾಜು ಮನಿ ಇದ್ದದೆ, ನಿಮ್ ಮನಿದೇನೆ?
ಅಲ್ಲ ಒಟ್ಟು ಊಟ ಮಾಡ್ಸಿದೆ ಅಲ್ಲೋ, ಹೇಳ್ರಿ ಲೇಪ್ಪ.
ನಾನು ಇಲ್ಲಿ ಫಂಕ್ಷನ್ ಐತಿ, ಕರ್ಕೊಂಡ್ ಹೋಗ್ತೇನಿ. ನಾನು ಊಟ ಮಾಡಿ
ಚಾ
ತಗೊಂಬರ್ತೇನೆ ಬಿಡಿ. ಒಂದ್ ಗಿರ್ಮಿಟ 4 ಚಾ ಕೊಡ್ರಿ.
ಏ ಏನ್ ಅದು ನನಗೇನ್ ಸಂಬಂಧ ಇಲ್ಲ ನೋಡಪ್ಪ.
ಏ ತಲಿಗಿಲಿ ಕಟ್ಟಿದೇನ್ಲೇ ಒಂದೇ?
ಮತ್ತ ಚಾ ಕುಡಿ ಅಂದ್ರ ಕುಡಿತೇನೆ, ಇಲ್ಲಕ ಒಂದ್ ಹನಿ ನೀರ್ ಕುಡ್ದು ಹೊಕ್ಕಂಡ್ ನಾನ.
ಒಂದ್ ಕೆಲಸ ಮಾಡಿ, ಅಲ್ಲಿ ನೀರೇ ಕುಡಿದು ಹೋಗ್ಲಿ ನೀ ನಡ್ಲೆ.
ಅಲ್ಲಿ ಚಾ ಕುಡಿಸ್ತಾರ ಅಂತ ಕರ್ಕೊಂಡ್ ಬಂದಿ, ಇಲ್ಲಿ ಬಂದ್ಗಳು ಹಿಂಗ್ ಮಾಡುದ ನೋಡ್ಲಿ ಹೆಂಗ್ ಮಾಡಾಕತ್ತ ನಾವ.
ನೀ ಬಿಟ್ಟು ಹೋಗ, ಅದು ಚಾ ನಾ ಕುಡಿತೇನೆ.
ನಾನ್ ನೋಡ್ಪ, ಚಾದ ಅಷ್ಟ ರೊಕ್ಕ ಕೊಡವ.
ಚಾ ಅಟ್ಟ ಕೂಡ
ತಗೋರ್ರಿ, ಹಂಗ್ಯಾಕ್ ಮಾಡತ್ತೀರಿ?
ಎಲ್ಲಿ ಅವ ಏನ್ ಬೇಕಾದ ತಿನ್ನಾಕನವ.
ಬ್ಯಾಡ್ಲಿಪ್ಪ. ಈಗ ತಿನ್ನು ತಿನ್ನು ಅಂತ ಹೇಳ್ಕಾರ ಲಾಸ್ಟ್ನ್ಯಾಗ ಮುಸುರಿ ತೆಕ್ಕಾಕ ಹಚ್ಚಿದ ಅಂದ್ರೆ ಏನ್ ಮಾಡ್ತಿ?
ನನ್ ಕಡೆ ಚಾದ ಅಷ್ಟ ಐತೆ, ಆ ರೊಕ್ಕ ನಾ ಮೊದ್ಲೇ ಹೇಳ್ತೀನಿ ನೋಡಪ್ಪ.
ನಿನಗ ಬಿಟ್ಟಿದ್ಪ, ನೀ ಕುಡಿಸ್ತೇನೆ ಅಂತ ಕರ್ಕೊಂಡ್ ಬಂದಿ, ನೀನ ಕುಡಿಸ್.
ಚಾದ ಕೊಡ್ತೀನಿ ನಾ, ಟೆನ್ಷನ್ ತಗೋ
ಆಯ್ತು, ಚಾ ಆಟ ಕುಡಿತೇವ್ ನಾವು, ಉಳ್ಕಿದ್ ಅವಂಗ ಸಂಬಂಧ ಅದ.
ತೋಲೆ ಹೋಗ್ರಿ, ಸ್ವಲ್ಪ ಹಾಳಾಗೈತಿ ನಿಮ್ಗೆ.
ಚಾ ತಂಬ್ರೋಗ
ತೋಲೆ ತೋಲೆ.
ಒಲ್ಲಿಪ್ಪ ನಾನ.
ಏ ಒಂದ್ ಎರಡ್ ಕಾಳು ತಗೋ.
ಒಂದ್ ಕಾಳು ಒಲ್ಲೆ, ಎರಡು ಕಾಳು ಒಲ್ಲಿಪ್ಪ ನಾನು, ಕೊಡಾಕ ಹೋಗ್ಬೇಡ.
ಚಾ ಕುಡಿಕಂತ ಮುಂಚೆ.
ಬೇಡ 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 ಬೇಡ. ಮಬ್ಬಡ್ಸಿ ಮಗ ಅದ್ರಾಗ ಒಂದ್ ಕಾಳು ತಕೊಂಡೆ ಅಂದ್ರ ಅದ್ರ ಬಿಲ್ ಕೊಡಾಕ ನಂಗ ಹಸ್ತಾ ನೀವು. ನಾವ್ ಒಲ್ಲಿಪ್ಪ.
ಏ ತಗೋಲಿ, ಖಾರಾರ್ ತಗೋ,
ಏ ಬ್ಯಾಡಪ್ಪ, ಕಾರ್ದಾನಿ ಅಲ್ಲಿ ಉಳ್ಳಾಗಡ್ಡಿನೂ ತೋದಿಲ್ಲ ನಂಗೆ, ಬೇಡ ಬೇಡ.
ಸ್ವಲ್ಪ ಹಾಳಾಗೈತಿ ನಿಮಗ.
ನಂಗೆ ಕಿಶೆದಾಗ ಇರೋದು 10 ರೂಪಾಯಿ, ಅದನ್ನ ಸ್ವಲ್ಪ ತಿನ್ನಿ ಅಂದ್ರೆ ಅಷ್ಟು ನನಗ ಡಬ್ ಹಾಕಿ ಕೊಡ್ತಾನ. ಬೇಡ ಬೇಡ, ನಂಗೆ ತಿನ್ನೋದು ಆಮೇಲೆ ಚೀಟಿಗಾರ ಹಾಕ್ಯಾವ.
ಚಾಕು ತಗೊಂತ ನೋಡ, ತಗೋಲೆ ಚಾಕು.
ದೋಸ್ತ. ಬ್ಯಾಡ್ಲಿ, ತಿನ್ನಾಗ ಏನ್ ದೊಡ್ಡ ಮಾತಲ್ಲ ಅದ. ನೋಡಿಲ್ಲಿ ಒಂದ ಕೈ ಆಗ್ತೈತಿ.
ಹಾ
ನಿಂದು ಉತ್ಸಾಹ ಬರಿ ಬ್ಯಾಡಪ್ಪ, ತಗೊಂಡ್ ಹೋಗ್ಬಿಡ ನೀನ ತಿನ್.
ತೋಲೆ, ದೋಸ್ತ್ ಕೊಡ್ಸತ.
ಬ್ಯಾಡ್ಲಿ ಬ್ಯಾಡ್ಲಿ ನಡಿ.
ನಿಮ್ಗೆಲ್ಲಾ ಬಾಳ ಸೊಕ್ ಬಂದೈತಿ, ತಗೋರ್ಲೆ ಅಂತಂದ ಬಾಯಿ ಮಠ ತಂದ್ ಕೊಟ್ರು ತಿನ್ನಂಗಿಲ್ಲ ಅಂದ್ರೆ ಎಷ್ಟ್ ಸೊಕ್ ಬಂದೈತ್ಲೆ ನಿಮ್ಗ.
ಸುಮ್ತಿನ್ಲೇ ಈಗ. ಏ ಹೋಗ್ಲೆ, ಚಾ ತಗೊಂಬ ಹೋಗ್ಲೆ.
ನೀನ ತಂಬ್ರೋಗ್ಲಿ, ನೀ ಕುಡ್ಸಾತಿಲ್ಲ.
ಹೌದ್ಲಿ, ಆ ತಗೋ ರೊಕ್ಕ ನೀ ಕೊಡ್ ನಾ ಹೋಗ್ ಹೋಗ್
ತರ್ತ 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 ತರ್ತ. ದೋಸ್ತ ಚಾ ಜೋಡಿ ಒಂದ್ ಬಿಸ್ಕೆಟ್ಲಿ ತೋಲಿ
ಏನ ತಗೋ ಹೋಗ್ಲಿ, ತಗೋ ತಗೋ ತಗೋ
ತಗೋಗ
ತೋಲಿ
ತಗೋ, ರೊಕ್ಕ ನೀನೇ ಕೊಡಂತಿ, ತಗೋ ಹೋಗ್ಲೆ.
ರೊಕ್ಕ ನಾನು ಕೊಡ್ಲಿ ಬ್ಯಾಡ ತಗೋಪ್ಪ.
ಹೋಗ್ಲಿ, ಸುಮ್ಗೆ ಹೋಗಿ.
ಬಡ್ಸಿ ಮಗ ಗಿರ್ಮಿಟ್ ಗಿರ್ಮಿಟ್ ಎಲ್ಲ ತಿನ್ನಾಕತ್ತಿದ್ದ. ರೊಕ್ಕ ಎಲ್ಲಿ ಕೊಡ್ತಾನೆ, ನಿಮ್ಮ ಕೊಡ್ತಾನೆ ಎಂತಾನು ಇಲ್ಲಿ.
ಚಾ ಕೊಡ್ಲೆ.
ಯಾಕೊಳ್ಳಿ
ತಗೋಗ್ಲಿಪ್ಪ.
ಮೂರ ತಂದಿ ಎಲ್ಲಿ ಅವಂಗೊಂದ್ ತಗೊಂಡ್ ಬರ್ಬೇಕಿಲ್ಲ.
ಇಲ್ಲೇ ತಗೋ ಇದೆ.
ಚಾ ತಗೊಂಡೆ ನೋಡಪ್ಪ, ನಾಕ್ ಚಾ ಅದು.
ತಗೋರ್ಲಿ, ತಗೋರಿ, ಏನ್ ಬೇಕು ತಗೋರಲ್ಲ.
ನಾ ಕೊಡುದ ನಾಲ್ಕು ಚಾದ ರೊಕ್ಕನ ಟೆನ್ಷನ್ ತಗೋಕ್ ಕೊಡನೆ.
ಹಾ.
ಏ ಹೋಗ್ಲೆ ಮಲ್ಲೆ, ತಗೋಗ. ಏನ್ ಬೇಕು? ಬಿಸ್ಕಿಟ್ ಬೇಕು, ಏನ್ ಬೇಕು ತಗೋ. ಗುಟ್ಕಾ ಬೇಕನ? ತಗೋಗ.
ಬ್ಯಾಡಪ್ಪ, ನಿನ್ನ ತೆರಪಿಂದ ಒಂದದ ಏನದ ಸುಮ್ಮರಿ ಕಾಳ ಬ್ಯಾಡ ನನಗ.
ಏ ರೊಕ್ಕ ಯಾರು ಕೊಡ್ತಾರಲ್ಲಿ?
ಎದಕ್ ರೊಕ್ಕ ಹೇಳ್ತಿರ್ಲಿ? ನಿಂಗ ಏನಾರ ಬೇಕನ? ತಗೋ ಹೋಗ.
ಏ ಬ್ಯಾಡಪ್ಪ, ಬೇಡ, ನೀನ್ ರೊಕ್ಕನೇ ಬೇಡ.
ಹೋಲೆ ಡುಮ್ಮ, ಚಾದ ರೊಕ್ಕ ಕೊಟ್ಟು ಬರೋಗ.
ಸಮಾಧಾನ ಮಾಡ್ಕೊಲ್ಲಿ, ಕೊಡ್ತೀನಿ. ಎಲ್ಲಿ ಒಳ ಹೊಂಟೀನಿ?
ಗುಟ್ಕಾ ಏನಾರ ಬೇಕೇನ್ರಲ್ಲ ನಿಮ್ಗ?
ಬ್ಯಾಡ ಓ ಮರ, ನಿನ್ನಿಂದ ಒಂದು ಚುಮ್ಮರಿ ಹಾಳಸದಕ್ ಬ್ಯಾಡ ನಮಗ.
ಬೇಡ.
ಬ್ಯಾಡ ತಗೊಲಿಯಪ್ಪ, ಕೊಡ್ತೀನಿ.
ಹೋಲೆ ಕೊಟ್ಟು ಬರೋಗ.
ನಿಂದಲ್ಲಿ ಯಾಕೆ ಇದು ಮಾಡಾಕ್ತಿ? ಎಲ್ಲ ಹೋಗುದೈತೇನ? ಕುಂದ್ರ ಸ್ವಲ್ಪ.
ಬಾಳ ನಮಗ ರೊಕ್ಕ ಕೊಡ ಬರ್ತಾನ, ನೀನು ಬಾಂಡಿ ತೊಳೆದು ಬರ್ತಾನ, ನನಗ ಅದು ಗೊತ್ತಾಗತ್ತಿಲ್ಲ. ನಾವು ಅಂಕುರು ಇಲ್ಲಿ ನಿಂದ್ರಂಗಿಲ್ಲ ನೋಡಪ್ಪ.
ಹೋಗ್ಲಿ ಬಿಡ್ಲಿ, ಅವ್ನ್ದು ಏನತ್ತಿ?
ಅಣ್ಣ, ಬಿಲ್ ಎಟ್ಟತ?
ಇಲ್ಲ ಇಲ್ಲಿ ಬಂದು ಲಿಪ್ಪ ರೊಕ್ಕ ತಡಿಯಪ್ಪ, ನಂದೊಂದ್ ರೂಪಾಯಿ ಐತಳಪ್ಪ ಮರ, ನಂದೇನ್ ತುಡುಗಾಗಿಲ್ಲ. ನಿನ್ನ ರೊಕ್ಕ ಅದೆಲ್ಲ ಚೆಕ್ ಮಾಡ್ಕೊಂಡ.
ಏ ಹೋಗ್ಲ, ಏನತ್ತಿ?
ಏ ಬಿಲ್ ಕೊಡಕತ್ತಾನ ನೀವು, ಚೆಕ್ ಮಾಡ್ಕೋ.
ಸರಿ ಅಯ್ಯೋ ನೋಡ್ತೀನಿ ನಿಂದರ್ಲಿಪ್ಪ.
ಹಾ
ಅದಾವು ನಂದ್ ರೊಕ್ಕ ಅದಾವು, ಅದಾವು ನಂದು ಅದಾವು.
ಅದಾವ. ಏ ಚೆಕ್ ಮಾಡ್ಕೊರ್ಲಿ.
ನನ್ ಕಡೆ ಇರೋದ 10 ರೂಪಾಯಿ, ಮತ್ತೆ ಚೆಕ್ ಮಾಡ್ಕೊಂಡು.
10 ರೂಪಾಯಿ ಅಲ್ಲ, ಬಿಲ್ ಕೊಡಾಕತ್ತ ನಾವು ಕೊಟ್ಟಾದ್ಮೇಲೆ ಹೋಗ್ಕೊಂಡ್ರೆ ಬರುದಿಲ್ಲ. ಈಗ ಇತ್ತಂದ್ರ ಬಡದ ಕಸ್ಕೊಳಕರ ಬರ್ತೈತಿ. ಚೆಕ್
ತಡಿಪ್ಪ, ಒಳಗಿನ ಕಿಶೆದ ರೊಕ್ಕ ಇಟ್ಟಿದ್ನಿ, ಮತ್ ಏನ್ರ ಬಿಲ್ ಕೊಟ್ಟಂದ್ರ ಆಮೇಲೆ ನೋಡಕ್ ಬರ್ಲ.
ಹಾಕ್ ಮಗ ರೊಕ್ಕ ಇಟ್ಕೊಡ ನೋಡ್ಲಿ ಅವು. ಲೇ ಬೇರೆ ಕಡೆ ಜಗನೇ ಇಲ್ಲ ನಿನಗ.
ಏನ್ಲಿ ನೀ?
ನೀವ್ ಕೇಳ್ತೀರ ಅಂತ ನಾ ಮುಚ್ಚಿಟ್ಕೋತೇನಪ್ಪ. ಮತ್ತ
ಏನ್ ನಾಚಿಗೆಡ್ ಜಲಮ ಐತ್ಲಿ ಮರ ನಿಂದ. ಲೇ ರೊಕ್ಕ ಸಾಮಾನ್ದಾಗಿಟ್ಟಿಲ್ಲ, ಹೊಲಸ್ ನಾರಂಗಿಲ್ಲ ಅದ
ಶೇಂಟ್ ಹೊಡ್ಕೊಂಡ್ ಬಂದಿರ್ತಾನ ಅದಕ್ಕೂ.
ಸೇಂಟ್ ಅಂತ ಹಾಕ್. ಅಲ್ಲಿ ನೋಡಿ 10 ರೂಪಾಯಿ ಐತೆ ಅಂತ ಹೇಳ್ತಾರ, 1000 ನೋಡ್ ತಗದ.
ಏ ಒಂದ್ ಕೆಲಸ ಮಾಡ್ಲಿ, ಇಬ್ರು ಕುಂದ್ರಿ, ಹೇಳ್ತೀನಿ ನಾನು ಒಂದ್ ಮಾತೈತಿ.
ಹೇಳಪ್ಪ.
ಈಗ ಅವನ್ ಕಡೆ 1,000 ರೂಪಾಯಿ ಐತಿ, ಸಂಧಿದ ವ್ಯವಸ್ಥೆ ಅವನ ಮಾಡ್ತಾನ.
ಹಾ
ಏ ಹೋರ್ಲಿಪ್ಪ, ಬಾಡ್ಯಾನ್ ಮಕ್ಕಳ, ಹೊಕ್ಕನತ್ತಾಗ.
ಏ
ನೋಡಿದೀಶ್, ನೀನ ತಿನಿಸ್ ತಿನಿಸ್ ಶಿವ ಹೆಚ್ಚಿದೆ ಅವಾಗ.
ಏ ನಾ ಏನ್ ಮಾಡಿಲ್ಲಿ, ಹೋಗ್ಲಿ ಹೋಗ್ಲಿಪ್ಪ ಅಂತ ತಗೊಂಡ್ ಬಂದ್ ಚಾ ಕುಡ್ಸಿದ್ ನನ್ ಮೇಲೆ ಬಂದಿಲ್ಲ.
ಅಲ್ಲಿ ನಾಯಿ
ಅವನ್ ಚೆಕ್ ಮಾಡ್ಬೇಕಿಲ್ಲ, ಅವಂಗ ಗೊತ್ತಾಗಂಗಿಲ್ಲನ?
ಗೊತ್ತಾಗಂಗಿಲ್ಲ. ಅಲ್ಲಿ 1000 ರೂಪಾಯಿ ಇಟ್ಕೊಂಡನು 10 ರೂಪಾಯಿ ಅಟ್ಟೈತ್ ಅಂತ ಹೇಳಾಕತ್ತಾನ ಬಾಡ್ಯಾನ ಅವಾಗ. ನೀನು ಗೊತ್ತಾಕತ್ತಿಲ್ಲ. ಏ ಮಬ್ಬಡ್ಸಿ ಮಗನ, ರೊಕ್ಕ ಎಲ್ಲಿ ತುಡು ಮಾಡಿ ಹೇಳ.
ತುಡು ಮಾಡಿಲ್ಲೇ ಮಬ್ಬರ್ಸಿ ಮಗನ.
ಮತ್ತೆ ಎಲ್ಲಿ ರೊಕ್ಕ ಅವ?
ಅರೇ.
ನಂದಿವತ್ತು ಬರ್ತಡೆ.
ಆ.
ಹಾ.
ಹಾಕ್ಕೊಳ್ಳೆ ಮಗ, ನಾ ಒಂದ್ ಮಾತು ಹೇಳಿಲ್ಲ ಅಲ್ಲಿ.
ಹೇಳಿಲ್ಲ.
ಅಲ್ಲ, ರೊಕ್ಕ ಎಲ್ಲಿಂದ ಬಂದು ಅವ?
ನಮ್ಮವ್ವ ಕೊಟ್ಟಿದ್ರೆ.
ಎದಕ್ಕ?
ನಿಮ್ಗ ಪಾರ್ಟಿ ಕೊಡ್ಸಕಂತಂದೆ.
ಅಲ್ಲೇ ದೋಸ್ತ.
ನಿಮ್ಗ ಅದಕ್ಕ ಕೇಳಿದೆ ನಾ, ತಗೋರ್ಲಿ ಏನ್ ಬೇಕು ಗುಡ್ಕ.
ಒಂದ್ ಮಾತು ಹೇಳಕ್ ಏನಾಕೈತಿ?
ಬರ್ತಡೆ ಐತಿ ಇವತ್ತಂದ.
ಅಲ್ಲೇ ದೋಸ್ತ, ಬಂದಿ ತಿನ್ಸಾಕ ಕರ್ಕೊಂಡು ಬಂದಿ, ನನ್
ನೋಡ್ಲಿ.
ಏ
ಕಡೆ ರೊಕ್ಕ ಐತಿ ತಗೋರಿಪ್ಪ ತಿನ್ನ ಅಂತ ಒಂದ್ ಮಾತ್ರ ಹೇಳ್ಬೇಕ.
ಹೋಕೊಂಡೆ ಯಾರ್ಡಾರ ಕಾಳು ತಿನ್ನಂತಂದ, ನೀವು ಒಂದು ಕಾಳು ತಿನ್ನುಲ್ಲ ಅಂದಿ. ಈಗ ಸಗಣಿ ತಿನ್ನ. ನೀವು ಮಗ ಚಾಕು ಹಿಂಗ್ ಬಾಯಾಗಿಟ್ಟೆ, ಹಿಂಗ್ ಒಂದ ಕೈಯಾಗ ಅಂತ ತಿನ್ನ, ಒಂದ ಕೈಯಾಗ ಸಗಣಿ. ಹೋಗ್ತೇನ, ಇಲ್ಲೇ ಕುಂತ್ರೆ.
ದೋಸ್ತ ಬಾಲೆಲಿ.
ಹಾ, ಏನಾತ?
ಗುಟ್ಕಾರ ಕೊಡ್ಸ್.
ಗುಟ್ಕಾ ಬೇಡ, ಗುಕ್ಕ ತಿನ್, ಗುಕ್ಕ ಗೂ ತಿನ್ ಗೂ. ಮಬ್ಬರ್ಸಿ ಮಗನ ಆಗಳ ಕೇಳಿದೆ ಅಲ್ಲ.
ಒಳಗ್ಲಿ ಒಂದು.
ನಡಿಲಿಪ್ಪ, ಅಂತ ಚಲೋ ಮಿಸ್ ಮಾಡ್ಕೊಂಡೆ ಹಾಕೊಳ್ಳೆ ಮಗ, ನಿನ್ ಸಂಬಂಧ ಅದ.
ನೀ ಮಾಡಿದ್ವಲ್ಲ.
ನಡಿ.